Rahul Gandhi ಮತ್ತು ತೇಜಸ್ವಿ ಯಾದವ್ ತಂತ್ರಕ್ಕೆ ಅಮಿತ್ ಶಾ ನಡುಗಿದಾರ? ಈ ಮಾಸ್ಟರ್ ಸ್ಟ್ರೋಕ್ ಅನ್ನ ಅವರು ಕನಸಲ್ಲೂ ಗ್ರಹಿಸಿರ್ಲಿಲ್ವಾ? ಅಧಿಕಾರಕ್ಕೆ ಬಂದ್ರೆ ಮುಕೇಶ್ ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಮಾಡ್ತೇವೆ ಎಂಬ ಮಹಾಗಠಬಂಧನ್ ಘೋಷಣೆಯ ಹಿಂದೆ ಇರುವ ತಂತ್ರಗಳೇನು? ಕಳೆದ ಚುನಾವಣೆಯಲ್ಲಿ ಈ ಮುಕೇಶ್ ಸಾಹ್ನಿಯ ವಿಐಪಿ ಪಕ್ಷ ಅಥವಾ ವಿಕಾಸಶೀಲ್ ಇನ್ಸಾನ್ ಪಾರ್ಟಿ ಕೇವಲ ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ತೇಜಸ್ವಿ ಯಾದವ್ ಅವರ ಆರ್ ಜೆ ಡಿ ಎಪ್ಪತ್ತೈದು ಸ್ಥಾನಗಳನ್ನು ಗೆದ್ದಿತ್ತು. congress ಗೆ ಹತ್ತೊಂಬತ್ತು ಸೀಟುಗಳು ಸಿಕ್ಕಿದವು. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ತೇಜಸ್ವಿ ಯಾದವ್ ಮುಖ್ಯಮಂತ್ರಿಯಾದ್ರೆ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ congress ಸಿನಿಂದ ಯಾರನ್ನಾದರೂ ನೇಮಕ ಮಾಡಬೇಕಿತ್ತು. congress ಅಂತಹದ್ದೊಂದು ಬೇಡಿಕೆ ಇಡುವುದು ನ್ಯಾಯಯುತವೂ ಆಗಿತ್ತು. ಆದರೆ ವಿಐಪಿ ಪಕ್ಷದ ಮುಕೇಶ್ ಸಾಹ್ನಿಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು rahul gandhi ಬಿಟ್ಟುಕೊಟ್ಟದೇಕೆ? ಇದರ ಹಿಂದಿರುವ ತಂತ್ರ ಏನು? modi ಅಮಿತ್ ಶಾ ಪಾಲಿಗೆ ಈ ಮಾಸ್ಟರ್ ಸ್ಟ್ರೋಕ್ ನುಂಗಲಾರದ ತುತ್ತಾಗಿರುವುದು ಹೇಗೆ? ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು EDITORS PICK. ಕಳೆದ ಇಪ್ಪತ್ತು ವರ್ಷಗಳಿಂದ ನಿತೀಶ್ ಕುಮಾರ್ ಬಿಹಾರವನ್ನು ಆಳ್ತಾ ಇದ್ದಾರೆ. ಕಳೆದ ಬಾರಿ ಮಹಾಗಠಬಂಧನ್ಗೆ ನೂರ ಹತ್ತು ಸ್ಥಾನಗಳು ಸಿಕ್ಕಿತು. ಎನ್ ಡಿ ಎ ಕೂಟಕ್ಕೆ ನೂರ ಇಪ್ಪತ್ಮೂರು ಸೀಟುಗಳು ಸಿಕ್ಕಿತು. ಹೀಗೆ ಸಣ್ಣ ಅಂತರದಲ್ಲಿ ಅಧಿಕಾರವನ್ನು ಕಳಕೊಂಡಿದ್ದ ಮಹಾಗಠಬಂಧನ್ ಈ ಬಾರಿ ಮಾಸ್ಟರ್ ಪ್ಲಾನ್ ನಡೆಸಿರುವ ಹಾಗಿದೆ. ಗೆದ್ದರೆ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಆಗ್ತಾರೆ ಮತ್ತು ವಿಐಪಿ ಪಕ್ಷದ ಮುಖೇಶ್ ಸಾಹ್ನಿ ಉಪಮುಖ್ಯಮಂತ್ರಿ ಆಗ್ತಾರೆ ಎಂದು ಮಹಾಗಠಬಂಧನ್ ಘೋಷಿಸಿದೆ. ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಅನ್ನುವುದು modi ಅಮಿತ್ ಶಾ ನಿರೀಕ್ಷಿಸಿದರು. ಆದರೆ ಮುಖೇಶ್ ಸಾಹ್ನಿಯನ್ನು ಅದು ನಿರೀಕ್ಷಿಸಿಯೇ ಇರಲಿಲ್ಲ. congress ಇಂಥದ್ದೊಂದು ತ್ಯಾಗ ಮಾಡುತ್ತೆ ಅನ್ನುವ ಸಣ್ಣ ಸುಳಿವು ಕೂಡ ಇವರಿಗೆ ಇರಲಿಲ್ಲ. ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಕ್ಯಾಂಡಿಡೇಟು ಎಂದು ಮಹಾಗಠಬಂಧನ್ ಘೋಷಿಸುವುದಕ್ಕೆ ಒಂದು ಬಲವಾದ ಕಾರಣ ಇದೆ. modi ಅಮಿತ್ ಶಾ ಭಯಪಡುವುದಕ್ಕೂ ಒಂದು ಬಲವಾದ ಕಾರಣ ಇದೆ. ಅದೇನೆಂದ್ರೆ, ಈ ಮುಖೇಶ್ ಸಾಹ್ನಿ ಅವರು ಇ ಬಿ ಸಿ ಅಥವಾ ಅತಿ ಹಿಂದುಳಿದ ಸಮುದಾಯವಾದ ಮಲ್ಲ ಸಮುದಾಯದ ಪ್ರತಿನಿಧಿಯಾಗಿದ್ದಾರೆ. ಸನ್ ಆಫ್ ಮಲ್ಲ ಎಂದೇ ಅವರು ಗುರುತಿಸಿಕೊಂಡಿದ್ದಾರೆ. ಈ ಸಮುದಾಯದ ಎರಡು ಪಾಯಿಂಟ್ ಆರು ಶೇಕಡ ಜನರು ಬಿಹಾರದಲ್ಲಿದ್ದಾರೆ. ಈವರೆಗೆ ಈ ಸಮುದಾಯದ ಹೆಚ್ಚಿನವರು ನಿತೀಶ್ ಕುಮಾರ್ ಅವರ ಜೊತೆ ಗುರುತಿಸಿಕೊಂಡಿದ್ರು. ಆದರೆ ಇದೀಗ ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಕ್ಯಾಂಡಿಡೇಟು ಎಂದು ಘೋಷಿಸಿರುವುದು ಗೇಮ್ ಚೇಂಜರ್ ಆಗಬಹುದು ಎಂಬ ಭಯ ನಿತೀಶ್ಗೆ ಇದೆ. ಈ ಬಾರಿ ಸಮುದಾಯ ಮಹಾಗಠಬಂಧನ್ ಕಡೆಗೆ ತಿರುಗಬಹುದು ಎಂಬ ಭೀತಿ ಎನ್ ಡಿ ಎಯಲ್ಲಿ ದೊಡ್ಡ ಮಟ್ಟದಲ್ಲಿಯೇ ಕಾಣಿಸಿಕೊಂಡಿದೆ.
ಈ ಮುಕೇಶ್ ಸಾಹ್ನಿ ಪಕ್ಷಕ್ಕೆ ಕೇವಲ ಏಳು ವರ್ಷಗಳ ಇತಿಹಾಸವಷ್ಟೇ ಇದೆ. ಈಗಿನ ವಿಧಾನಸಭೆಯಲ್ಲಿ ನಾಲ್ಕು ಸ್ಥಾನಗಳನ್ನಷ್ಟೇ ಈ ಪಕ್ಷ ಗೆದ್ದುಕೊಂಡಿದೆ. ಸ್ಕೂಲ್ ಡ್ರಾಪ್ಔಟ್ ವಿದ್ಯಾರ್ಥಿಯಾಗಿದ್ದ ಸಾಹ್ನಿ ಹತ್ತೊಂಬತ್ತನೇ ವರ್ಷದಲ್ಲಿ ಮುಂಬೈಗೆ ಪ್ರಯಾಣಿಸ್ತಾರೆ. ಸಿನಿಮಾ ಇಂಡಸ್ಟ್ರಿಯನ್ನ ಸೇರಿಕೊಳ್ತಾರೆ. ಸೆಟ್ ಡಿಸೈನರ್ ಆಗಿ ಬೆಳೀತಾರೆ. ಈ ಸ್ಕೂಲ್ ಡ್ರಾಪ್ಔಟ್ ವ್ಯಕ್ತಿಯನ್ನೇ ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಆರಿಸಿರುವುದರ ಹಿಂದೆಯೂ ಒಂದು ತಂತ್ರ ಇದೆ ಎಂದು ಹೇಳಲಾಗತ್ತೆ. ದೇಶದ ಇಪ್ಪತ್ತೊಂಬತ್ತು ರಾಜ್ಯಗಳ ಪೈಕಿ ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಸ್ಕೂಲ್ ಡ್ರಾಪ್ಔಟ್ ಅತಿ ಹೆಚ್ಚಿರುವ ರಾಜ್ಯಗಳಲ್ಲಿ ಬಿಹಾರಕ್ಕೆ ಇಪ್ಪತ್ತೇಳನೇ ಸ್ಥಾನ ಇದೆ. ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಅತಿ ಹೆಚ್ಚು ಸ್ಕೂಲ್ ಡ್ರಾಪ್ಔಟ್ ಆಗುವ ರಾಜ್ಯಗಳಲ್ಲಿ ಬಿಹಾರಕ್ಕೆ ಇಪ್ಪತ್ತೆಂಟನೇ ಸ್ಥಾನ ಇದೆ. ಮಾನವ ಅಭಿವೃದ್ಧಿ ಸೂಚಿಯಲ್ಲಿ ಇಪ್ಪತ್ತೊಂಬತ್ತು ರಾಜ್ಯಗಳ ಪೈಕಿ ಇಪ್ಪತ್ತೇಳನೇ ಸ್ಥಾನದಲ್ಲಿದೆ. ದೇಶದಲ್ಲಿ ಅತಿ ಕಡಿಮೆ ಶೌಚಾಲಯಗಳಿರುವ ರಾಜ್ಯಗಳ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿ, ಅಂದರೆ ಇಪ್ಪತ್ತೊಂಬತ್ತನೇ ಸ್ಥಾನದಲ್ಲಿದೆ. ಈ ಹಿನ್ನೆಲೆಯಲ್ಲಿಯೇ ಅತ್ಯಂತ ಬುದ್ಧಿವಂತಿಕೆಯಿಂದ ಸ್ಕೂಲ್ ಡ್ರಾಪ್ಔಟ್ ಇತಿಹಾಸ ಇರುವ ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಕ್ಯಾಂಡಿಡೇಟು ಎಂದು rahul gandhi ಘೋಷಿಸಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಎಪ್ಪತ್ನಾಲ್ಕು ವರ್ಷದ ಮತ್ತು ಪೂರ್ಣ ಆರೋಗ್ಯವಂತರೂ ಅಲ್ಲದ ನಿತೀಶ್ ಕುಮಾರ್ ಎದುರು ಮೂವತ್ತಾರು ವರ್ಷದ ತೇಜಸ್ವಿ ಯಾದವ್ ಅವರನ್ನು ಮುಖ್ಯಮಂತ್ರಿ ಕ್ಯಾಂಡಿಡೇಟು ಎಂದು ಘೋಷಿಸಿರುವ ಮತ್ತು ನಲವತ್ನಾಲ್ಕು ವರ್ಷದ ಮುಕೇಶ್ ಸಾಹ್ನಿಯನ್ನು ಉಪಮುಖ್ಯಮಂತ್ರಿ ಕ್ಯಾಂಡಿಡೇಟು ಎಂದು ಘೋಷಿಸಿರುವ ರಾಹುಲ್ ಮಾಸ್ಟರ್ ಸ್ಟ್ರೋಕ್ನ ಮುಂದೆ ಸದ್ಯ modi, ಅಮಿತ್ ಶಾ ಮತ್ತು ನಿತೀಶ್ ಕುಮಾರ್ ಬಳಗ ತತ್ತರವಾಗಿದೆ ಎಂದು ಹೇಳಲಾಗ್ತಾ ಇದೆ. ಒಂದು ಕಾಲದಲ್ಲಿ ಬಿಹಾರವನ್ನು ದಶಕಗಳ ಕಾಲ ಆಳಿದ ಇತಿಹಾಸ ಇರುವ congress ಪಕ್ಷ ಇದೀಗ ಉಪಮುಖ್ಯಮಂತ್ರಿ ಸ್ಥಾನದಿಂದಲೂ ದೂರ ನಿಲ್ಲುವ ಮೂಲಕ bjp ತಂತ್ರಕ್ಕೆ ಅತಿ ಪ್ರಬಲ ಮರುತಂತ್ರ ಹೆಣೆದಿದೆ ಎಂಬ ಅಭಿಪ್ರಾಯ ಇದೆ. rahul gandhiಯ ಮಾಸ್ಟರ್ ಸ್ಟ್ರೋಕ್ ಯಾವ ಪರಿಣಾಮ ಬೀರುತ್ತೆ ಅನ್ನೋದನ್ನು ನವೆಂಬರ್ ಹದಿನಾಲ್ಕರ ಫಲಿತಾಂಶ ಸ್ಪಷ್ಟಪಡಿಸಬಹುದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.